ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ತಮಗೆ ಕೃಷಿ ಖಾತೆ ಸಿಗುತ್ತೆ ಅಂತ ಆಸೆಯಿಂದ ಇದ್ದರು. ಕೃಷಿ ಖಾತೆ ಮೇಲೆ ಒಂದು ಕಣ್ಣು ಕೂಡ ಅವ್ರಿಗಿತ್ತು. ಆದರೆ ಕೇಂದ್ರದ ಕ್ಯಾಬಿನೆಟ್ನಲ್ಲಿ ಇತ್ತೀಚೆಗಷ್ಟೇ ಮಂಡ್ಯದ ಎಂ ಪಿ ಮಂಡ್ಯದಿಂದ ಗೆದ್ದಿದ್ರು ಕುಮಾರಸ್ವಾಮಿ ಅವರು. ಅವರಿಗೆ ಸಚಿವ ಸಂಪುಟದಲ್ಲಿ ಒಂದು ಸ್ಥಾನ ಏನೋ ಸಿಕ್ತು, ಆದರೆ ಕೃಷಿ ಬಗ್ಗೆ ಅವರಿಗೆ ಆದ್ಯತೆ ಇತ್ತು, ಆಸೆ ಕೂಡ ಇತ್ತು. ಈಗೇನಾಗಿದೆ ಅಂದರೆ ಕೃಷಿ ಖಾತೆ ಅವ್ರಿಗಿಲ್ಲ. ಅದರ ತ್ರೀ ಪಾಯಿಂಟ್ ಓ ಈ ಸಂಪುಟದಲ್ಲಿ ದಳಪತಿ ಕುಮಾರಸ್ವಾಮಿ ಅವರಿಗೆ ಕೃಷಿ ಖಾತೆ ನಿರೀಕ್ಷೆಯಲ್ಲಿದ್ದಂಥ ಅವರಿಗೆ ಬೇರೆ ಖಾತೆ ಸಿಕ್ಕಿದೆ. ಈಗ ತುಂಬ ತುಂಬ ಆಸೆ ಇಟ್ಕೊಂಡಿದ್ರು, ಕೃಷಿ ಖಾತೆ ಸಿಕ್ಕಾಗ ಏನಾದರೂ ಮಾಡಬಹುದು ಅಂತೇಳಿ. ಕೊನೆ ಕ್ಷಣದಲ್ಲಿ ಕೃಷಿ ಖಾತೆ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಪಾಲಾಗಿದೆ. ಮಧ್ಯಪ್ರದೇಶದಲ್ಲಿ ಆಮೂಲಾಗ್ರ ಸಾಧನೆ ಮಾಡಿದ್ರು, ಆದರೆ ಆ ಒಂದು ಖಾತೆ ಅವರ ಪಾಲಾಯಿತು, ಶಿವರಾಜ್ ಸಿಂಗ್ ಚೌಹಾಣ್ ಅವರ ಪಾಲಾಯಿತು. ಕುಮಾರಸ್ವಾಮಿ ಅವರಿಗೆ ಆ ಖಾತೆ ಸಿಕ್ಕಲಿಲ್ಲ. ಇವರಿಗೆ ಕೈಗಾರಿಕಾ ಖಾತೆ ಸಿಕ್ಕಿದೆ ಕುಮಾರಸ್ವಾಮಿ ಅವರಿಗೆ, ಕೃಷಿ ಖಾತೆ ಅವರಿಗೆ ಇಲ್ಲ. ಕುಮಾರಸ್ವಾಮಿ ಅವರ ಬೆನ್ನಲ್ಲೇ ನಿತೀಶ್ ಕುಮಾರ್ಗೂ ಸಂಪುಟ ಶಾಕ್ ಕೊಟ್ಟಿದೆ. ನಿತೀಶ್ ಅವರಿಗೆ ರೈಲ್ವೆ ಖಾತೆ ಕೇಳ್ಕೊಂಡಿದ್ರು, ತಮಗೆ ರೈಲ್ವೆ ಖಾತೆ ಬೇಕು ಅಂತ ಹೇಳಿ ರೈಲ್ವೆ ಖಾತೆಯನ್ನು ಜೆ ಡಿ ಯುಗೆ ಕೊಟ್ಟಿಲ್ಲ. ಈ ಬೇಡಿಕೆ ಇಟ್ಟಿದ್ದಿದ್ದು ನಿಜ ನಿತೀಶ್ ಕುಮಾರ್ ಅವರು. ಆದರೆ ಅವ್ರಿಗೆ ಆ ಒಂದು ಬೇಡಿಕೆಗೆ ಪೂರೈಕೆ ಆಗಿಲ್ಲ. ಅವ್ರಿಗೆ ಬಿ ಜೆ ಪಿಯ ಅಶ್ವಿನಿ ವೈಷ್ಣವ್ ಯಾರು ರೈಲ್ವೆ ಖಾತೆ ನಡೆಸ್ತಾ ಇದ್ರೋ ಅವ್ರಿಗೆ ಅದನ್ನು ಮುಂದುವರಿಸಿದ್ದಾರೆ. ಹಿಂದೆ ನಡೆಸಿದಂಥ ಅನುಭವ ಅವ್ರಿಗಿದೆ ಅಂತ ಹೇಳಿ ಇದೇ ವಿಚಾರಕ್ಕೆ ನಿತೀಶ್ ಕುಮಾರ್ ಅವರು ಮುನಿಸಿಕೊಳ್ಳಬಹುದು. ಗೊತ್ತಿಲ್ಲ ಇನ್ನೂ ಕೂಡ ಅದೇನೇನಾಗುತ್ತೆ ಅಂತ ಹೇಳಿ. ಆದರೆ ನಿತೀಶ್ ಅವರಿಗೆ ರೈಲ್ವೆ ಮೇಲೆ ಬಹಳ ಕಣ್ಣಿತ್ತು. ಬಿಹಾರದಿಂದ ಯಾರೇ ಬಂದರೂ ಕೂಡ ಸಹಜವಾಗಿ ರೈಲ್ವೆ ಖಾತೆ ಕೇಳ್ತಾ ಇರ್ತಾರೆ. ಆದರೆ ಅಶ್ವಿನಿ ವೈಷ್ಣವ್ಗೆ ಕೊಡೋ ಮೂಲಕವಾಗಿ ನಿತೀಶ್ ಅವರಿಗೆ ನಿರಾಕರಿಸಲಾಗಿದೆ. ನಿತೀಶ್ ಅವರ ಪಕ್ಷಕ್ಕಾಗಲಿ ಅವ್ರಿಗಾಗಲಿ ಈ ಖಾತೆ ಇಲ್ಲ ಅಂತ ಹೇಳಿ ಇರಲಿ. ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡ್ರೆ ಕರ್ನಾಟಕದಿಂದ ಕುಮಾರಸ್ವಾಮಿ ಅವ್ರನ್ನ ಮಿನಿಸ್ಟರ್ ಮಾಡಿರೋದು ನಿಜ, ಭಾರಿ ಕೈಗಾರಿಕೆಗೆ ಮಾಡಿದ್ದಾರೆ ಅವ್ರನ್ನ. ಆದರೆ ಅವ್ರಿಗೆ ಕೃಷಿ ಖಾತೆ ಇಷ್ಟ ಆಯಿತು, ಕೃಷಿ ಖಾತೆ ಕೊಟ್ಟಿಲ್ಲ ಅವ್ರಿಗೆ.